ಹಲೋ ಸ್ನೇಹಿತರೆ, welcome back to Malnad all in one YouTube channel. ಈ ದಿನವನ್ನು ವಿಶ್ವ ಬಾಲ ಕಾರ್ಮಿಕರ ನಿರ್ಮೂಲನ ದಿನವನ್ನಾಗಿ ಆಚರಿಸುತ್ತೇವೆ. ಮಕ್ಕಳು ಎಂದರೆ ಐದರಿಂದ ಹದಿನಾಲ್ಕು ವರ್ಷದ ಒಳಗಿರುವ ಮಕ್ಕಳು ಒತ್ತಡದ ಕೆಲಸವನ್ನು ಮಾಡುತ್ತಿದ್ದರೆ ಅಂಥ ಮಕ್ಕಳನ್ನು ಬಾಲಕಾರ್ಮಿಕರೆಂದು ಕರೆಯುತ್ತೇವೆ. ಬಾಲಕಾರ್ಮಿಕರ ಕಾರ್ಮಿಕ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗುತ್ತಾರೆ. ಬಾಲ್ಯವು ಪ್ರತಿ ಮಗುವಿನ ಜನ್ಮಸಿದ್ಧ ಹಕ್ಕು. ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಮಕ್ಕಳು ತನ್ನ ತಂದೆ ತಾಯಿಯ ಕೆಲಸದಲ್ಲಿ ಸಹಾಯವಾಗುವಂತೆ ತನ್ನ ವಿದ್ಯಾಭ್ಯಾಸದೊಂದಿಗೆ ಇವರು ಕೆಲಸವನ್ನು ನಿರ್ವಹಿಸಬಹುದು. ಬಾಲಕಾರ್ಮಿಕ ಪದ್ಧತಿಯಲ್ಲಿ ಕೆಳಮಟ್ಟದ ಕೆಲಸಕ್ಕೆ ಮಕ್ಕಳನ್ನು ಬಳಸಿಕೊಳ್ಳುತ್ತಾರೆ. ಇದರಿಂದ ಶಿಕ್ಷಣದ ಮೂಲಭೂತ ಹಕ್ಕಿನಿಂದ ವಂಚಿತರಾಗುತ್ತಾರೆ. ಬಾಲಕಾರ್ಮಿಕ ಪದ್ಧತಿಯು ಭಾರತ ದೇಶದ ಒಂದು ದೊಡ್ಡ ಸಾಮಾಜಿಕ ಪಿಡುಗು ಆಗಿರುತ್ತದೆ. ಇದು ಸರ್ಕಾರದ ಜವಾಬ್ದಾರಿ ಮಾತ್ರವಲ್ಲ, ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಮುಖ್ಯ ಕರ್ತವ್ಯವೂ ಹೌದು. ಮಕ್ಕಳ ತಂದೆ ತಾಯಿ ನೆರಳಿನಲ್ಲಿ ಬಾಲ್ಯವನ್ನು ಅನುಭವಿಸುವಂತಾಗಬೇಕು. ಇದಕ್ಕೆ ಎಲ್ಲ ಪೋಷಕರು ಶ್ರಮಿಸಬೇಕು. ಅನಾರೋಗ್ಯ ತಂದೆ ತಾಯಿ, ವ್ಯಸನಯುಕ್ತ ಪೋಷಕರು ಮಕ್ಕಳು ಬಾಲಕಾರ್ಮಿಕರಾಗಿ ಆಗಿರುವುದು ಹೆಚ್ಚು ಕಂಡುಬರುತ್ತದೆ. ಇಂತಹ ಬ ಪದ್ಧತಿ ದೇಶದಿಂದ ದೂರವಾಗಬೇಕು. ಇಂದಿನ ಮಕ್ಕಳು ಮುಂದಿನ ಸತ್ಪ್ರಜೆಗಳು. ಅವರಿಗೆ ಪೌಷ್ಟಿಕ ಆಹಾರ, ಉತ್ತಮ ವಿದ್ಯಾಭ್ಯಾಸ, ಒಳ್ಳೆಯ ವಾತಾವರಣ ಕಲ್ಪಿಸಿ ಅವರು ಸಮಾಜದ ಮುಖ್ಯವಾಹಿನಿಗೆ ಬರುವಂತಾಗಬೇಕು. ಇದು ನಮ್ಮೆಲ್ಲರ ಕರ್ತವ್ಯವೂ ಸಹ ಆಗಿರುತ್ತದೆ ಎಂದು ಹೇಳುತ್ತಾ, ನಾನು ಬಾಲಕಾರ್ಮಿಕ ಪದ್ಧತಿಯ ಬಗ್ಗೆ ಒಂದು ರಚಿಸಿರುವ ಒಂದು ಹಾಡನ್ನು ತಮ್ಮ ಮುಂದೆ ಹೇಳಲಿಚ್ಛಿಸುತ್ತೇನೆ. ಕೇಳಿ, ಹರಸಿ, ಹಾರೈಸಿ.
ಬಾಲಕನೆಂದು ಕಾರ್ಮಿಕನಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಬಾಲಕನೆಂದು ಕಾರ್ಮಿಕನಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಕೂಡಿ ಬೆಳೆಯಲಿ ಸಹಪಾಠಿಗಳೆಲ್ಲ, ಹಾಡಿನಲಿಯಲಿ ಬಾಲ್ಯ ಜೀವನವೆಲ್ಲ. ಹಾಡಿನಲಿಯಲಿ ಬಾಲ್ಯ ಜೀವನವೆಲ್ಲ. ತಂದೆ ತಾಯರ ನೆರಳಿನಲಿ, ತಂದೆ ತಾಯರ ನೆರಳಿನಲಿ, ಬಾಲಕನೆಂದು ಕಾರ್ಮಿಕನಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಶಾಲೆಯೆಂಬ ದೇಗುಲದಲ್ಲಿ ಅಜ್ಞಾನ ಕಳೆವ ದೇವರಿಹರಿಲ್ಲಿ. ಶಾಲೆಯೆಂಬ ದೇಗುಲದಲ್ಲಿ ಅಜ್ಞಾನ ಕಳೆವ ದೇವರಿಹರಿಲ್ಲಿ. ಮನದ ಕೊಳೆಯ ತೊಳೆಯುವರಿಲ್ಲಿ, ಜ್ಞಾನ ಸುಧೆಯ ಹರಿಸುವರಿಲ್ಲಿ, ಜ್ಞಾನ ಸುಧೆಯ ಹರಿಸುವರಿಲ್ಲಿ. ನಿನ್ನ ದಾರಿ ಸುಗಮ ಮಗುವೇ, ನಿನ್ನ ದಾರಿ ಸುಗಮ, ನಿನ್ನ ದಾರಿ ಸುಗಮ. ಬಾಲಕರೆಂದು ಕಾರ್ಮಿಕರಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಬಾಲಕರೆಂದು ಕಾರ್ಮಿಕರಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಮಕ್ಕಳೇ ವಿಶ್ವದ ಸಂಪತ್ತು, ಅವರಿಗಿದೆ ಮುಂದೆ ದೇಶ ನಡೆಸುವ ತಾಕತ್ತು. ಮಕ್ಕಳೇ ದೇಶದ ಸಂಪತ್ತು, ಅವರಿಗಿದೆ ದೇಶ ನಡೆಸುವ ತಾಕತ್ತು ಎಂದಿದೆ ವಿಶ್ವಸಂಸ್ಥೆಯ ದಾಖಲಾತು, ಎಂದಿದೆ ವಿಶ್ವಸಂಸ್ಥೆಯ ದಾಖಲಾತು. ಸಿಕ್ಕಿದೆ ಮಕ್ಕಳಿಗೆ ಸವಲತ್ತು, ಸಿಕ್ಕಿದೆ ಮಕ್ಕಳಿಗೆ ಸವಲತ್ತು, ಸಿಕ್ಕಿದೆ ಮಕ್ಕಳಿಗೆ ಸವಲತ್ತು. ಬಾಲಕರೆಂದು ಕಾರ್ಮಿಕರಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ. ಬಾಲಕರೆಂದು ಕಾರ್ಮಿಕರಲ್ಲ, ಶಾಲೆಗೆ ತಪ್ಪದೆ ಕಳಿಸಿರಿ ಎಲ್ಲ.
ನನ್ನ ಈ ಬಾಲಕಾರ್ಮಿಕರ ಗೀತೆ ರಚನೆಯು ತಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.